2024ರ ಲೋಕಸಭಾ ಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿ BasvrajBommai ಅವರು ಸುಮಾರು 40,000 ಮತಗಳ ಅಂತರದಿಂದ ಗೆಲುವನ್ನು ದಾಖಲಿಸಿದ್ದಾರೆ. ಈ ಬಗ್ಗೆ ಸ್ವತಃ ಅವ್ರ ಜೊತೆ ನಾವು ಮಾತಾಡ್ತಾ ಹೋಗೋಣ. ಮೊದಲನೇದಾಗಿ ಸರ್,
ಧನ್ಯವಾದಗಳು. BTVಗೆ ವಿಶೇಷವಾದಂಥ ಅಭಿನಂದನೆಗಳು. BTV ನಿರೀಕ್ಷೆ ಮೀರಿ ಇವತ್ತು ಜನತೆ ನನಗೆ ಹಾವೇರಿ ಗದಗ ಲೋಕಸಭಾ ಜನತೆ ಆಶೀರ್ವಾದ ಮಾಡಿದ್ದಾರೆ. ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಮಹಾಜನತೆಗೆ ನಾನು ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಮತ್ತು BTVಗೂ ಕೂಡ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಈ ಕ್ಷೇತ್ರದ ಅಭಿವೃದ್ಧಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗುತ್ತೆ ಸರ್?
ಖಂಡಿತವಾಗೂ ನಿರೀಕ್ಷೆ ಏನು ಮಾಡಿದ್ದಾರೆ ಜನ, ಅದು ನೀರಾವರಿ ಇರ್ಬೋದು, ಕೈಗಾರಿಕೆ ಇರ್ಬೋದು, ಆ ಎಲ್ಲ ಕ್ಷೇತ್ರಗಳಲ್ಲಿ ನಾನು ಅಭಿವೃದ್ಧಿ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನಗಳನ್ನು ನಾನು ಮಾಡ್ತೀನಿ.
ತಮ್ಮ ಅವಧಿಯಲ್ಲಿ ಈ ಹಾವೇರಿ ಜಿಲ್ಲೆಯಲ್ಲಿ BJP ಸ್ವಲ್ಪ ಹಿನ್ನಡೆ ಆಗಿತ್ತು. ಈ ಲೋಕಸಭಾ ಚುನಾವಣೆಯಲ್ಲಿ ಅದು ಮತ್ತೆ ಮುನ್ನೆಲೆ ಇದೆ. ಈ ಸಂಭ್ರಮವನ್ನು ತಾವು ಯಾವ ರೀತಿ ವ್ಯಕ್ತಪಡಿಸ್ತೀರಿ?
ಇದು ಮತ್ತೆ BJP ಇಡೀ ರಾಜ್ಯದಲ್ಲಿ ಜನ ಮತ್ತೆ BJPಯತ್ತ ಒಲವನ್ನು ತೋರಿಸಿದ್ದಾರೆ, ಬೆಂಬಲವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಹಾವೇರಿ ಜಿಲ್ಲೆಯಲ್ಲೂ ಕೂಡ, ಹಾವೇರಿ ಗದಗ ಜಿಲ್ಲೆ ಎರಡೂದರಲ್ಲೂ ಕೂಡ ಜನ ಬೆಂಬಲವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇದನ್ನು ಇನ್ನಷ್ಟು ಗಟ್ಟಿಗೊಳಿಸಿ ಕನ್ಸಲ್ಟೇಟ್ ಮಾಡ್ತೀವಿ. ಬರುವಂಥ ದಿನಗಳಲ್ಲಿ ಎಲ್ಲ 8 ಕ್ಷೇತ್ರಗಳಲ್ಲಿ BJPಯ ಕಮಲ ಅರಳಿಸೋದಕ್ಕೆ ಎಲ್ಲ ರೀತಿ ಪ್ರಯತ್ನವನ್ನು ನಾನು ಮಾಡ್ತೀನಿ.
ಈ ಫಲಿತಾಂಶದ ಮೂಲಕ ರಾಜ್ಯ ಸರ್ಕಾರಕ್ಕೆ ಯಾವ ಸಂದೇಶವನ್ನು ನೀವು ನೀಡ್ತೀರಿ ಸರ್?
ರಾಜ್ಯ ಸರ್ಕಾರಕ್ಕೆ ಗ್ಯಾರಂಟಿಗಳಿಗೆ ಜೋತು ಬೀಳದೆ ಹಣಕಾಸಿನ ವ್ಯವಸ್ಥೆಯನ್ನು ಏನು ಅವ್ರು ಹದಗೆಡಿಸಿದ್ದಾರೆ ಅದನ್ನು ಸರಿಪಡಿಸಿ ಕರ್ನಾಟಕ ರಾಜ್ಯದ ಸಮಗ್ರ ಅಭಿವೃದ್ಧಿಯತ್ತ ನಾವು ಕೆಲಸವನ್ನು ಮಾಡಬೇಕನ್ನುವಂಥ ಕಿವಿ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಇದು BasvrajBommai ಅವರ ಮಾತು. ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಇನ್ಮೇಲಾದರೂ ಗ್ಯಾರಂಟಿ ಯೋಜನೆಗಳನ್ನು ಬೆನ್ನು ಬೀಳದೆ ಅಭಿವೃದ್ಧಿಯತ್ತ ಹೆಚ್ಚು ಮುನ್ನಡೆಗೆ ಬರಲಿ ಅನ್ನೋದು ಹೇಳ್ತಾ ಪ್ರಶಾಂತ್ ಪ್ರಭು, BTV news, Haveri.